ಭಾರತವನ್ನು ಜಗತ್ತಿನಲ್ಲಿ ಎಲ್ಲರೂ ಕಾಲವನ್ನು ಸರಳ ರೇಖೆ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಭಗವಂತ ಸೃಷ್ಟಿ ಮಾಡಿದ್ದು ಗ್ರಹಚಾರ ನಮ್ಮನ್ನು, ಅನ್ನಾತ್ ಪುರುಷ. ಇದು ಗ್ರಹಚಾರ ಅಂತ ಹೇಳಿದ್ದು ಯಾಕಂದರೆ ಇಡೀ ಜಗತ್ತನ್ನು ಒಂದು ವಾಕ್ಯದಲ್ಲಿ, ಒಂದು ಅರ್ಧ ವಾಕ್ಯದಲ್ಲಿ ಜೋಡಿಸಲಿಕ್ಕಾಗ್ತದೆ. ಉದಾಹರಣೆಗೆ ಮಹಾಭಾರತವನ್ನು ಸೃಷ್ಟಿ ಮಾಡಿದಂಥ ವ್ಯಾಸರು ಕೊನೆಗೆ ಹೇಳಿದ್ದೇನೆಂದರೆ, ಎಲ್ಲ ಗ್ರಂಥಗಳ ಸಾರ ಸರ್ವಸ್ವವನ್ನು ಒಂದು ಅರ್ಧ ಶ್ಲೋಕದಲ್ಲಿ ಹೇಳುತ್ತೇನೆ ಅಂತ. ಆ ಅರ್ಧ ಶ್ಲೋಕ ಯಾವುದು? ನನ್ನ ಭಾರತ ಶ್ರೇಷ್ಠ ಭಾರತ. ಈ ಮುಕ್ತಕಗಳ ಪರಿಚಯ ಮಾಡುವಾಗ ಅದರಲ್ಲಿ ಒಂದು ಶಬ್ದ ಬಂತು, ವಿಶ್ವಗುರುವಾಗುವತ್ತ ನಮ್ಮ ನಡಿಗೆ ಅಂತ ಹೇಳುವ ಅರ್ಥ ಬರುವಂತಹದ್ದು. ಅದರ ಅರ್ಥ, ಭಾರತವನ್ನು ಜಗತ್ತಿನಲ್ಲಿ ಎಲ್ಲರೂ ಕಾಲವನ್ನು ಸರಳ ರೇಖೆ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ಮಾತ್ರ ಕಾಲವನ್ನು ಸಹ ಚಕ್ರ ಅಂತ ಹೇಳಿದ ಜನ ನಾವು. ಚಕ್ರ ಅಂತ ಆದದ್ದರಿಂದ ವಿಶ್ವಗುರುವಿನ ಅತ್ತ ಅಂತ ಹೇಳುವಾಗ ಚಕ್ರ ಆದದ್ದರಿಂದ ಹಿಂದೆ ವಿಶ್ವಗುರು ಆಗಿತ್ತು ಎಂಬುದು ಅಷ್ಟೇ ಸತ್ಯ. ಆ ವಿಶ್ವಗುರು ಆಗಿತ್ತು ಎಂಬುದರ ಬಗ್ಗೆ ನಾಲ್ಕು ಮಾತು. ಜಗತ್ತು ಕಣ್ಣು ಬಿಡುವುದಕ್ಕಿಂತ ಮುಂಚೆ ನಾವಿದ್ದೆವು. ಜಗತ್ತು ಕಣ್ಣು ಬಿಟ್ಟದ್ದು ಯಾವಾಗ ಅಂತ ಎಲ್ಲರಿಗೂ ಗೊತ್ತು. ಕ್ರಿಸ್ತ ಶಕ, ಅದಕ್ಕಿಂತ ಮುಂಚೆ ಜಗತ್ತು ಬಹಳ ಇತ್ತು ಅಂತೇನಿಲ್ಲ. ಹಾಗೆ ಇನ್ನೊಂದು ಶಕ, ಅದಕ್ಕೂ ಏನಾದರೂ ಹಿಂದೆ ಇತ್ತು ಅಂತ ಏನಿಲ್ಲ. ಆದರೆ ನಾವು ಹೇಳುವ ಶಕಗಳು, ಅದರ ಶಾಲಿವಾಹನ ಶಕ ಇರ್ಬೋದು, ವಿಕ್ರಮ ಶಕ ಇರ್ಬೋದು, ಹಾಗೆ ಹೇಳುವಾಗಲೇ ಅದರ ಹಿಂದೆ ಸಾಕಷ್ಟು ಕಾಲ ಇತ್ತು ಅಂತ ಗೊತ್ತಿದ್ದು ಹೇಳಿದ್ದು. ಅದಕ್ಕೊಂದು ಉದಾಹರಣೆ ಈಗ ತಾನೇ ಇಲ್ಲಿ ಪ್ರಾರಂಭದಲ್ಲಿ ಹೇಳಿದಂಥ ಒಂದು ಮಂತ್ರ. ಜಗತ್ತಿನ ವಿಚಾರದ ಸಾರ ಸರ್ವಸ್ವವನ್ನು ನಡಿಗೆಯಲ್ಲಿ ತರಬೇಕು ಅಂತ ಹೇಳುವಂತಹ ಒಂದು ದೃಷ್ಟಿಯಿಂದ ನಮ್ಮ ಋಷಿಮುನಿಗಳ ಕಣ್ಣ ಮುಂದೆ ಕಂಡ ಸತ್ಯ ಸಂಗಚ್ಛಧ್ವಂ ಸಂವದಧ್ವಂ. ಈ ಸಂಗಚ್ಛಧ್ವಂ ಇರುತ್ತಿದ್ರೆ ಪೆಹಲ್ಗಾಮ್ ಆಗುತ್ತಿರಲಿಲ್ಲ. ಯಾಕೆ ಆಗ್ತಿರ್ಲಿಲ್ಲ ಅಂತ ಹೇಳುವಾಗ ಆದದ್ದು ಯಾಕೆ ಅಂತ ಪ್ರಶ್ನೆ ಬರ್ತದೆ. ಆದದ್ದು ಈ ಕಾರಣಕ್ಕೆ, ಒಟ್ಟಿಗೆ ಹೆಜ್ಜೆ ಹಾಕಲಿಕ್ಕೆ ಅನೇಕರಿಗೆ ಬರುವುದಿಲ್ಲ. ಅವರ ಕಾಲನ್ನು ಹಿಡಿದು ಒಟ್ಟಿಗೆ ಹೆಜ್ಜೆ ಹಾಕುವ ಹಾಗೆ ಮಾಡಬೇಕು. ಹಾಕಲಿಕ್ಕೆ ಆಗದೇ ಇದ್ದರೆ ಅವರು ಇಲ್ಲಿ ಇರಬಾರದು, ಇದು ಗೊತ್ತಿರಬೇಕು. ಅಂತಹ ವೇದ ಮಂತ್ರಗಳ ರಾಶಿ ರಾಶಿ. ಅದಾದ ಮೇಲೆ ಉಪನಿಷತ್ತುಗಳು, ಪುರಾಣ ಗ್ರಂಥಗಳು. ಅದಾದ ಮೇಲೆ ಬಂದದ್ದು ಎರಡು ದೊಡ್ಡ ಇತಿಹಾಸ ಗ್ರಂಥಗಳು. ಆ ಇತಿಹಾಸ ಗ್ರಂಥಗಳು ಜಗತ್ತಿಗೆ ಭಾರತದ ಕೊಡುಗೆ. ಆ ಇತಿಹಾಸ ಗ್ರಂಥಗಳಿರುವುದು ಸಂಸ್ಕೃತ ಭಾಷೆಯಲ್ಲಿ. ಹಾಗಾಗಿ ಸಂಸ್ಕೃತ ಭಾಷೆಯು ಜಗತ್ತಿಗೆ ಕೊಡುಗೆ.
ಭಾಷೆಯ ಒಂದು ವೈಶಿಷ್ಟ್ಯ, ಇವತ್ತು ಯಾರಾದರೂ ಇಂಗ್ಲೀಷ್ ಆಲ್ಫಬೆಟ್ಸ್ ಎಷ್ಟುಂಟು ಅಂತ ಕೇಳಿದರೆ ಎಲ್ಲರಿಗೂ ಗೊತ್ತುಂಟು, ಇಂಗ್ಲೀಷ್ನಲ್ಲಿ ಅಕ್ಷರಗಳು ಎಷ್ಟುಂಟು ಅಂತ. ಆದರೆ ನಮ್ಮ ಭಾಷೆಯಲ್ಲಿ ಅಕ್ಷರ ಗೊತ್ತು ಎಷ್ಟುಂಟು ಅಂತ ಕೇಳಿದರೆ ಎಷ್ಟು ಜನರಿಗೆ ಗೊತ್ತುಂಟು? ಯಾರು ಲೆಕ್ಕ ಮಾಡಲಿಕ್ಕೆ ಹೋಗಲಿಲ್ಲ. ಇಂಗ್ಲೀಷ್ ಭಾಷೆಯ ಮೊದಲ ಅಕ್ಷರ ಎ, ಎರಡನೇ ಅಕ್ಷರ ಯಾವುದು? ಯಾವುದು? ಯಾಕೆ? ಯಾರಿಗೂ ಗೊತ್ತಿಲ್ಲ. ನಮ್ಮ ಭಾಷೆಯ ಮೊದಲ ಅಕ್ಷರ ಆ. ಯಾಕೆ? ಯಾಕಂದರೆ ಅದಕ್ಕೆ ಗಂಟ್ಲು ಮಾತ್ರ ಸಾಕು, ಬೇರೆ ಯಾರ ಸಹಕಾರವೂ ಬೇಡ. ಸುಮ್ಮನೆ ಕೆಲವೊಮ್ಮೆ ಆ ಅಂತ ಹೇಳಬೇಕಾದ್ರೆ ತನ್ನಷ್ಟಕ್ಕೆ ಬರೋ ಶಬ್ದ ಅಕ್ಷರ ಅದು. ಮುಂದಿನ ಯಾವುದೇ ಅಕ್ಷರ ಬೇಕು ಅಂತ ಇದ್ದರೂ ಗಂಟ್ಲಿನ ಜೊತೆಗೆ ಇನ್ನೂ ಸ್ವಲ್ಪ ಸಹಕಾರ ಬೇಕಾಗ್ತದೆ. ಉದಾಹರಣೆಗೆ ಕ, ಕ, ಖ, ಗ, ಘ, ಞ ಈ 5 ಅಕ್ಷರಗಳು ಒಂದೇ ಜಾಗದಿಂದ ಹೊರಡುತ್ತದೆ. ಆ ಒಂದೇ ಜಾಗದಿಂದ ಹೊರಡಬೇಕಾದರೆ ನಾಲಿಗೆಯ ಬುಡ, ಜಿಹ್ವಾಮೂಲ ಅಂತ ಹೇಳ್ತಾರೆ, ಅದು ಬೇಕಾಗ್ತದೆ. ಅದಾದ ಮೇಲೆ ಮುಂದಿನ ಅಕ್ಷರ ಬೇಕಾದರೆ ಚ ಅಂತ ಹೇಳಬೇಕಾದರೆ ನಾಲಿಗೆಯ ಮಧ್ಯಭಾಗ, ಚ ಛ ಜ ಝ ಞ. ಮುಂದಿನ ಅಕ್ಷರ ಹೇಳಬೇಕು ಅಂತಿದ್ದರೆ ಟ ಅಂತ ಹೇಳಬೇಕಾದ್ರೆ ನಾಲಿಗೆ ತುದಿ, ತ ಥ ದ ಧ ನ. ಮುಂದಿನ ಅಕ್ಷರ ತ ಥ ದ ಧ ನ, ಅದು ಹೇಳಬೇಕಾದ್ರೆ ಹಲ್ಲುಗಳು. ಅದರ ಮುಂದಿನ ಅಕ್ಷರ ಪ ಫ ಬ ಭ ಮ, ಅದನ್ನು ಹೇಳಬೇಕಾದ್ರೆ ತುಟಿಗಳು. ಇಲ್ಲಿಂದ ಪ್ರಾರಂಭ ಆಗಿ ನಿಧಾನಕ್ಕೆ ಇಲ್ಲಿವರೆಗೆ ಅದಕ್ಕೊಂದು ಪ್ರೋಗ್ರೆಸ್ ಅಂತ ಹೇಳ್ತಾರೆ, ಸಹಜ ವಿಕಾಸ. ಸಹಜ ವಿಕಾಸ ಬರೇ ಭಾಷೆಯದ್ದಲ್ಲ, ಈ ವ್ಯುತ್ಪತ್ತಿ ಉತ್ಪತ್ತಿ ಎರಡೂ ಸಹಜ ವಿಕಾಸ ನಮ್ಮ ಸಂಸ್ಕೃತ ಗ್ರಂಥದಲ್ಲಿ ಸಿಗ್ತದೆ. ನಮಗೆ ವಿಕಾಸವಾದ ಅಂತ ಹೇಳುವಾಗ ನೆನಪಿಗೆ ಬರುವುದು ಡಾರ್ವಿನ್ನ ವಿಕಾಸವಾದ. ಆ ಡಾರ್ವಿನ್ನ ವಿಕಾಸವಾದದಲ್ಲಿ ಮೊದಲ ವಾಕ್ಯ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್, ಬದುಕಬೇಕಾದರೆ ಸಂಘರ್ಷ ಮಾಡಬೇಕು. ಸಂಘರ್ಷ ಮಾಡಿದರೆ ಏನಾಗುವುದು? ಎರಡನೇ ವಾಕ್ಯ ಸರ್ವೈವಲ್ ಆಫ್ the fittest, ತಾಕತ್ತಿದ್ದವ ಉಳಿತಾನೆ. ನಮ್ಮ ಭಾಷೆಯಲ್ಲಿ ಅದನ್ನು ಹೇಳಲಿಲ್ಲ. ನಮ್ಮ ಭಾಷೆಯಲ್ಲಿ ವಿಕಾಸ ಹೇಗೆ ಅಂತ ಕೇಳಿದರೆ ಉಪನಿಷತ್ತಿನಲ್ಲಿ ಬರ್ತದೆ, ಅದು ಬಹಳ ಸುಂದರ. ಮೊದಲು ಏನೂ ಇಲ್ಲದೇ ಇದ್ದಾಗಲೂ ಏನೋ ಒಂದು ಇತ್ತಲ್ಲ, ಅದನ್ನು ದೇವರು ಅಂತ ಹೇಳಿ, ಶಕ್ತಿ ಅಂತ ಹೇಳಿ, ಏನು ಬೇಕಾದರೆ ಹೇಳಿ, ಸಮಥಿಂಗ್ ಇತ್ತು. ಆ ಒಂದು ವ್ಯವಸ್ಥೆಗೆ ಏಕೋಹಂ, ನಾನೊಬ್ಬನೇ ಅಷ್ಟು ಹಿತ ಆಗುವುದಿಲ್ಲ, ತುಂಬ ಆಗಬೇಕು. ಅದಕ್ಕೋಸ್ಕರ ಬಹುಶ್ಯಾಮ ಅಂತ ಬಂತು. ಬಹುಶ್ಯಾಮ ಅಂತ ಆದದ್ದು ಹೇಗೆ ಅಂತ ಕೇಳಿದರೆ ಅಲ್ಲಿ ವಿಕಾಸದ ಕಥೆ ಸಿಗ್ತದೆ. ಆತ್ಮನಃ ಆಕಾಶ ಸಂಭೂತಃ.
ಮೊದಲು ಹುಟ್ಟಿಕೊಂಡದ್ದು ಆಕಾಶ. ಆಕಾಶಕ್ಕೆ ಶಬ್ದಗುಣ ಮಾತ್ರ. ಅದು ಗೊತ್ತಾದದ್ದು ನಮಗೆ ಮೊದಲೇ ಗೊತ್ತಿತ್ತು. ಇತ್ತೀಚೆಗಿನ ದಿನಗಳಲ್ಲಿ ನಾಸಾದವರಿಗೂ ಗೊತ್ತಾಯಿತು. ನಾಸಾದವರು ಎತ್ತರದಲ್ಲಿ ಹೋಗಿ ಸುಮ್ಮನೆ ನಿಂತಾಗ ಅವರಿಗೊಂದು ಶಬ್ದ ಕೇಳಿತಂತೆ. ಆ ಶಬ್ದ ಯಾವುದು ಅಂತ ಹುಡುಕಿದಾಗ ಗೊತ್ತಾದ್ದು ಓಂಕಾರ ಅಂತ. ನಾಸಾದವರಿಗೆ ಗೊತ್ತಾದ ಓಂಕಾರ ಭಗವಂತನ ಮೊದಲ ಸೃಷ್ಟಿ. ಆತ್ಮನಃ ಆಕಾಶ ಸಂಭೂತಃ. ಆಮೇಲೆ ಆಕಾಶಾತ್ ವಾಯು, ವಾಯುವಿಗೆ ಎರಡು ಗುಣ, ಶಬ್ದ ಸ್ಪರ್ಶ. ವಾಯೋರಗ್ನಿ, ಅದಕ್ಕೆ ಮೂರು ಗುಣ, ಶಬ್ದ ಸ್ಪರ್ಶ ದೃಶ್ಯ. ಅಗ್ನೇರಾಪಃ, ಅಲ್ಲಿಂದ ನೀರು, ನೀರಿಗೆ ಈ ಮೂರು ಗುಣಗಳ ಜೊತೆ ರುಚಿ. ಅದ್ಭ್ಯಃ ಪೃಥಿವಿ, ನೀರಿನಿಂದ ಭೂಮಿ, ಭೂಮಿಗೆ ಮಣ್ಣಿನ ಪರಿಮಳದ ಗುಣ. ಪೃಥಿವ್ಯಾ ಓಷಧೀಭ್ಯ, ಎಲ್ಲ ಸಸ್ಯ ಸಂಪತ್ತು. ಓಷಧೀಭ್ಯೋ ಅನ್ನಂ, ಆ ಸಸ್ಯ ಸಂಪತ್ತೇ ನಮ್ಮ ಆಹಾರ. ಅದಾದ ಮೇಲೆ ಭಗವಂತ ಸೃಷ್ಟಿ ಮಾಡಿದ್ದು ಗ್ರಹಚಾರ ನಮ್ಮನ್ನು, ಅನ್ನಾತ್ ಪುರುಷ. ಇದು ಗ್ರಹಚಾರ ಅಂತ ಹೇಳಿದ್ದು ಯಾಕಂದರೆ ಇವತ್ತು ನಮ್ಮ ಕೆಲವು ಕೃತ್ಯಗಳನ್ನು ಕಂಡಾಗ ಹಾಗೆ ಅನ್ನಿಸ್ತದೆ. ಅಂತಹ ವೈಜ್ಞಾನಿಕ ಶಾಸ್ತ್ರಶುದ್ಧ ವಿಕಾಸ ಭಾರತದ್ದು. ಹಾಗೆ ವಿಕಾಸಗೊಂಡಂಥ ಭಾಷೆ ನಮ್ಮ ಸಂಸ್ಕೃತ. ಎಷ್ಟು ಸುಂದರ ಅಂತ ಹೇಳಿದರೆ, ಸಂಸ್ಕೃತ ಭಾಷೆಯನ್ನು ಅದರಲ್ಲಿ ಇಡೀ ಜಗತ್ತನ್ನು ಒಂದು ವಾಕ್ಯದಲ್ಲಿ, ಒಂದು ಅರ್ಧ ವಾಕ್ಯದಲ್ಲಿ ಜೋಡಿಸಲಿಕ್ಕಾಗ್ತದೆ. ಉದಾಹರಣೆಗೆ 1,00,000 ಶ್ಲೋಕ ಇರುವಂತಹ ಮಹಾಭಾರತವನ್ನು ಸೃಷ್ಟಿ ಮಾಡಿದಂಥ ವ್ಯಾಸರು ಕೊನೆಗೆ ಹೇಳಿದ್ದೇನೆಂದರೆ, ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥ ಕೋಟಿಭಿ, ಎಲ್ಲ ಗ್ರಂಥಗಳ ಸಾರ ಸರ್ವಸ್ವವನ್ನು ಒಂದು ಅರ್ಧ ಶ್ಲೋಕದಲ್ಲಿ ಹೇಳುತ್ತೇನೆ ಅಂತ. ಆ ಅರ್ಧ ಶ್ಲೋಕ ಯಾವುದು? ಪರೋಪಕಾರಾರ್ಥಮಿದಂ ಶರೀರಂ. ಈ ಶರೀರ ಇರುವುದೇ ಪರ ಜನರ ಉಪಕಾರಕ್ಕೆ. ಪರೋಪಕಾರ ಪಾಪಾಯ, ಪರೋಪಕಾರ ಪುಣ್ಯಾಯ, ಪಾಪಾಯ ಪರಪೀಡನಂ. ಅಂದರೆ ಮನುಷ್ಯನ ಜೀವನ ಹೇಗಿರಬೇಕು ಅಂತ ಹೇಳುವುದಕ್ಕೆ ಈ ಅರ್ಧ ವಾಕ್ಯ ಸಾಕು. ಹಾಗೆ ಅದಕ್ಕಿಂತ ಮೊದಲು ಹುಟ್ಟಿಕೊಂಡಂಥ ಗ್ರಂಥ ರಾಮಾಯಣ. ನಮ್ಮ ಕ್ಲಾಸ್ನಲ್ಲಿ ನಮ್ಮ ಅಧ್ಯಾಪಕರು ಇವತ್ತು ಪಾಠ ಮಾಡ್ತಾರೆ. ಅನೇಕ ಅಧ್ಯಾಪಕರು ರಾಮಾಯಣದ ಬಗ್ಗೆ ಶ್ರದ್ಧಾಭಕ್ತಿಗಳಿಂದ ಪಾಠ ಮಾಡಿದರೆ ಕೆಲವು ವಿಕೃತ ಮನಸ್ಕರಿಗೆ ಅನ್ನಿಸ್ತದೆ, ಇದು ಸುಳ್ಳು, ಸತ್ಯವ ಇದು, ರಾಮನಾಗಿರೋರು ಇದ್ದರ ಅಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಆದರೆ ರಾಮಾಯಣ ನಡೆದ ಘಟನೆ ಅಂತ ಗೊತ್ತಾಗಲಿಕ್ಕೆ ಹತ್ತಾರು ಉದಾಹರಣೆಗಳಿದೆ. ಅದರಲ್ಲಿ ಒಂದು ಉದಾಹರಣೆ, ರಾಮಾಯಣ ಎಷ್ಟು ಹಿಂದಿನದ್ದು ಅಂತ ಗೊತ್ತಾಗಲಿಕ್ಕೆ ವಾಲ್ಮೀಕಿ ಮಹರ್ಷಿಗಳು ಹೇಳಿದ ರಾಮನ ಜನನದ ದಿನಾಂಕ ಸಾಕು. ರಾಮ ಹುಟ್ಟಿದ್ಯಾವಾಗ ಅಂತ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳಿದ್ದಾರೆ.
ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿವಸ ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಪ್ರಮುಖ 5 ಗ್ರಹಗಳು ಅವುಗಳ ಉಚ್ಚ ಸ್ಥಾನದಲ್ಲಿದ್ದಾಗ ರಾಮನ ಜನನ ಆಯಿತು ಅಂತ. ಅದನ್ನು ಒಂದು ಪ್ಲಾನೆಟೋರಿಯಂ ಇದಕ್ಕೆ ಸಾಫ್ಟ್ವೇರಿಗೆ ಕೊಟ್ಟಾಗ ಆ ಸಾಫ್ಟ್ವೇರ್ ಹೇಳ್ತದೆ, ರಾಮ ಹುಟ್ಟಿದ್ದು ಕ್ರಿಸ್ತ ಪೂರ್ವ 5110ನೇ ಇಸವಿಯಲ್ಲಿ, 114ನೇ ಇಸವಿಯಲ್ಲಿ, ಅಂದರೆ ಸುಮಾರು 7,500 ವರ್ಷಗಳ ಹಿಂದೆ. ಅದು ಇತ್ತೀಚೆಗಿನ ದಿನ. ಅಂತಹ ಅದರ ಹಿಂದಿನ ದಿವಸ ಬರಬೇಕಾದ್ರೆ ಮತ್ತೆ 25,000 ವರ್ಷ ಹಿಂದೆ ಹೋಗಬೇಕು. ನಿಖರವಾದ ದಿವಸ ರಾಮ ಹುಟ್ಟಿದ. ಬರೇ ಹುಟ್ಟಿದ್ದು ಮಾತ್ರ ಅಲ್ಲ, ರಾಮನ ಇಡೀ ಚರಿತ್ರೆ, ರಾಮನ ಚರಿತ್ರೆ ನಮಗೊಂದು ಆದರ್ಶ. ಕುಮಾರ್ ವಿಶ್ವಾಸ್ ಅಂತ ಹೇಳುವವರು ರಾಮಾಯಣ ಪ್ರವಚನ ಮಾಡ್ತಾರೆ, ಮಹಾಭಾರತದ ಕೃಷ್ಣನ ಬಗ್ಗೆ ಪ್ರವಚನ ಮಾಡ್ತಾರೆ. ಅವರೊಂದು ಸರ್ತಿ ಬಹಳ ಭಾವೋದ್ವಿಗ್ನರಾಗಿ ಒಂದು ಮಾತು ಹೇಳ್ತಾರೆ, ನಾನು ಪ್ರವಚನ ಮಾಡುವಾಗ ಲಕ್ಷಾಂತರ ಜನ ಸೇರ್ತಾರೆ, ಆದರೆ ನಿನ್ನೆ ನನ್ನ ಜೀವನ ಸಾರ್ಥಕ ಆಯಿತು, ಪ್ರವಚನ ಸಾರ್ಥಕ ಆಯಿತು ಅಂತ ಅವರು ಉಲ್ಲೇಖ ಮಾಡಿದರು. ಯಾಕೆ ಅಂತ ಕೇಳಿದರೆ, ಅವರು ಹಿಂದಿನ ದಿವಸ ಪ್ರವಚನ ಮಾಡಬೇಕಾದ್ರೆ ಭರತನ ಕಥೆಯನ್ನು ಹೇಳಿದ್ದರು. ಭರತ ಜಗತ್ತಿನಲ್ಲಿ ಭರತನ ಹಾಗಿರುವ ಇನ್ನೊಂದು ಪಾತ್ರ ಯಾವ ಗ್ರಂಥದಲ್ಲಿಯೂ ಸಿಕ್ಕಲಿಕ್ಕಿಲ್ಲ. ಭರತ ತಾನು ಮಾಡದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿದಂಥ ಒಂದು ಮಹಾನ್ ತೇಜಸ್ಸದು. ತಾನು ತಪ್ಪೇ ಮಾಡಲಿಲ್ಲ, ಆದರೂ ದಶರಥ, ಕೈಕೇಯಿ, ಲಕ್ಷ್ಮಣ, ಕೌಸಲ್ಯೆ, ಆ ಗುಹ, ಭರದ್ವಾಜ ಮುನಿಗಳು, ಕೊನೆಗೆ ರಾಮನೂ ಸಹ, ಎಲ್ಲರೂ ಸಂಶಯದಿಂದ ನೋಡಲ್ಪಟ್ಟ ಏಕೈಕ ವ್ಯಕ್ತಿ, ತಪ್ಪು ಮಾಡದ ವ್ಯಕ್ತಿ. ಆದರೆ ತಾನು ಜೀವನದ ಉದ್ದಕ್ಕೂ ಪಶ್ಚಾತ್ತಾಪ ಪಟ್ಟದ್ದು ಬಿಟ್ಟರೆ ಕಳಂಕ ತರುವಂಥ ಯಾವುದೇ ಚಿಂತನೆ ಅವನ ಹತ್ರ ಇರಲಿಲ್ಲ. ರಾಮನನ್ನು ಕರ್ಕೊಂಡು ಬರಬೇಕು ಅಂತ ಪ್ರಯತ್ನ ಪಟ್ಟಾಗ ಕೊನೆಗೂ ತಾನು ಸೋಲಬೇಕಾಯಿತು ರಾಮನ ಎದುರು. ಸೋತಾಗಲೂ ಹೇಳಿದ, ನಿನ್ನ ಪಾದುಕೆಗಳನ್ನು ತೆಕ್ಕೊಂಡು ಬರ್ತೇನೆ, ನಿನ್ನ ಪಾದುಕೆಗಳು ಮಾತನಾಡಲಿಕ್ಕಿಲ್ಲ, ಆದರೆ ನಾನು ಪಾದುಕೆಗಳಲ್ಲಿ ವರದಿ ಮಾಡುತ್ತಾ ರಾಜ್ಯಭಾರ ಮಾಡ್ತೇನೆ, ಆದರೆ ಅರಮನೆಯಿಂದ ಹೊರಗೆ ನೀನಿರುವ ಹಾಗೆ ಅರಮನೆಯನ್ನು ಬಿಟ್ಟು ವನ ಸದೃಶ ಜಾಗದಲ್ಲಿ ನಂದಿಗ್ರಾಮದಲ್ಲಿ 14 ವರ್ಷ ಮಾಡಿದ ನಂತರ 15ನೇ ವರ್ಷದ ಮುಂಜಾವು ಸೂರ್ಯೋದಯಕ್ಕಿಂತ ಮುಂಚೆ ನೀನು ಬರಲಿಲ್ಲ ಅಂದರೆ ನಾನು ಅಗ್ನಿ ಪ್ರವೇಶ ಮಾಡುತ್ತೇನೆ ಅಂತ ಹೇಳಿ ಅಲ್ಲಿ ಹೊರಗೆ ನಿಂತು ಶತ್ರುಘ್ನನನ್ನು ಒಳಗಿಟ್ಟು ರಾಜ್ಯಭಾರ ಮಾಡುತ್ತಾ ರಾಮ ಬಂದಾಗ ಈ ಸಾಮ್ರಾಜ್ಯ ಎಷ್ಟು ಪಟ್ಟು ಸಂಪತ್ತಿನಲ್ಲಿ ಹೆಚ್ಚಿದೆ ಅಂತ ತೋರಿಸಿಕೊಡ್ತಾ ನಿವೇದನೆ ಮಾಡಿದಂಥ ಒಂದು ಮಹಾನ್ ಶ್ರೇಷ್ಠ ವ್ಯಕ್ತಿ ಭರತ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.